ಆಸ್ಟ್ರೋ ಪೂಜಾ ಪ್ರಸ್ತುತಪಡಿಸುವ ಸಂಭವಾಮಿ ಜ್ಯೋತಿಷ್ಯ ಪರಿಹಾರಗಳ ಅಕ್ಷಯ ಪಾತ್ರೆ ಈ ವಿಭಾಗದಲ್ಲಿ ಮೃಗಾಂಕ ರಾಶಿ ಚಕ್ರ ಅನ್ನೋ ಒಂದು ಉಪವಿಭಾಗದಲ್ಲಿ ಈಗ ಮಿಥುನ ರಾಶಿಯವರ ಆಗಸ್ಟ್ ತಿಂಗಳಿನ ಒಂದು ಮಾಸ ಭವಿಷ್ಯದ ಬಗ್ಗೆ ನಾವು ಗಮನ ಹರಿಸೋಣ. ಮಿಥುನ ರಾಶಿನವರಿಗೆ ಈ ತಿಂಗಳಿನಲ್ಲಿ ಒಂದನೇ ತಾರೀಕಿಂದ ಇಪ್ಪತ್ತನೇ ತಾರೀಕಿನವರೆಗೂ ಸಹ ಶುಕ್ರ ನಿಮ್ಮ ರಾಶಿಯಲ್ಲೇ ಇರತಕ್ಕಂಥದ್ದು. ವ್ಯಯಾಧಿಪತಿ ಪಂಚಮಾಧಿಪತಿ ಶುಕ್ರ ಇಲ್ಲಿರುವಾಗ ಶುಕ್ರನ ದೃಷ್ಟಿ ಸಪ್ತಮದ ಮೇಲೆ ಬೀಳೋದ್ರಿಂದ ಈ ಸಮಯದಲ್ಲಿ ಖರ್ಚು ವೆಚ್ಚಗಳು ಜಾಸ್ತಿ ಆಗ್ತಕ್ಕಂಥದ್ದು. ಅನೇಕ ವಿಚಾರಗಳಿಗೆ ನಿಮಗೆ ಮಾನಸಿಕವಾದ ಒತ್ತಡ ಜಾಸ್ತಿ ಆಗುತ್ತೆ. ನಿಮಗೆ ನೆಮ್ಮದಿ ಅನ್ನೋದು ಸ್ವಲ್ಪ ಮರೀಚಿಕೆ ಆಗುವಂಥ ಒಂದು ಸಾಧ್ಯತೆ, ಕೆಲವರಿಗೆ ನಿದ್ರಾಹೀನತೆ, ಒಂದು ರೀತಿಯಾದಂಥ ಕಸಿವಿಸಿ, ಗೊಂದಲಗಳು ಎಲ್ಲವೂ ಕಾಡತಕ್ಕಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಗಂಡ ಹೆಂಡತಿಯ ಮಧ್ಯದಲ್ಲಿ ಸ್ವಲ್ಪ ಅಪನಂಬಿಕೆ ಅನ್ನೋದು ಹೆಚ್ಚಾಗಿ ಬೆಳೆಯುವಂಥ ಒಂದು ಸಾಧ್ಯತೆ ಈ ಸಮಯದಲ್ಲಿ ಗೋಚರವಾಗ್ತಾ ಇದೆ. ಇನ್ನು ವಿಶೇಷವಾಗಿ ಎರಡನೇ ಮನೆಗೆ ಅಂದರೆ ಕರ್ಕಾಟಕ ರಾಶಿಗೆ ಶುಕ್ರನ ಪ್ರವೇಶ ಆದ ನಂತರ ಎಲ್ಲವೂ ಅಷ್ಟೇ ಒಂದು ತಿಳಿನೀರಿನ ಕೊಳದ ರೀತಿಯಲ್ಲಿ ನಿಧಾನವಾಗಿ ಕ್ಲಿಯರ್ ಆಗ್ತಾ ಹೋಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದರೆ ಅಲ್ಲಿವರೆಗೂ ಸಹ ನಿಮ್ಮನ್ನು ನೀವು ಸಂಭಾಳಿಸ್ಕೋಬೇಕಾಗುತ್ತೆ. ಇದರ ಜೊತೆಗೆ ಒಂದನೇ ತಾರೀಕಿಂದ ಹದಿನೇಳನೇ ತಾರೀಕುವರೆಗೂ ಸಹ ದ್ವಿತೀಯ ಸ್ಥಾನದಲ್ಲಿರತಕ್ಕಂಥ ರವಿ, ರವಿಯ ದೃಷ್ಟಿ ಅಷ್ಟಮ ಸ್ಥಾನದ ಮೇಲೆ ಬಿದ್ದಿರತಕ್ಕಂಥದ್ದು. ಈ ಸಮಯದಲ್ಲಿ ಲೀಗಲ್ ಮ್ಯಾಟರ್ಸ್ನಲ್ಲಿ ತುಂಬ ತುಂಬ ಎಚ್ಚರಿಕೆಯಿಂದ ಇರಬೇಕಾಗಿರೋ ಒಂದು ಸಮಯ ಆಗಿರುತ್ತೆ. ಹಲವಾರು ತಪ್ಪುಗಳು ನೀವು ಹಿಂದೆ ಮಾಡಿದ್ದಾಗಿರ್ಬೋದು ಅಥವಾ ಈ ಕ್ಷಣದಲ್ಲಿ ನೀವು ಮಾಡ್ತಾ ಇರತಕ್ಕಂಥದ್ದಾಗಿರ್ಬೋದು, ಇವೆಲ್ಲವೂ ಸಹ ನಿಮಗೆ ಸರಪಳಿಯಾಗಿ ಸುತ್ತಕೊಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ತುಂಬ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಯಾವುದೇ ರೀತಿಯಾದಂಥ ಒಂದು ಅಂಡರ್ ಹ್ಯಾಂಡ್ ಡೀಲಿಂಗ್ಸ್ ಮಾಡೋದಕ್ಕಾಗಲಿ ಅಥವಾ ಒಂದು ಔಟ್ ಆಫ್ the way ಹೋಗಿ ಒಂದು ಕೆಲಸ ಸಾಧನೆ ಮಾಡ್ಕೊಳ್ತಕ್ಕಂಥದ್ದಾಗಲಿ, ಕಾನೂನನ್ನು ಉಲ್ಲಂಘಿಸ್ತಕ್ಕಂಥ ಕೆಲಸಗಳಿಗಾಗಲಿ ದಯವಿಟ್ಟು ಕೈ ಹಾಕೋದಕ್ಕೆ ಹೋಗಬೇಡಿ. ನಾನು ಯಾರಿಗೂ ಗೊತ್ತಾಗದೆ ನಾನು ಕೆಲಸ ಮಾಡ್ತಾ ಇದ್ದೀನಿ ನೀವು ಅಂದ್ಕೊಳ್ತೀರಾ, ಅಲ್ಲಿ ದೂರದಲ್ಲಿ ಯಾವುದೋ ಒಂದು ಕಾಣದ ಕಣ್ಣು ಕಾಣದ ಕೈ ಕಾಯ್ತಾ ಇರುತ್ತೆ ನಿಮ್ಮನ್ನು ಸಿಕ್ಕಾಕ್ಸೋದಕ್ಕೆ, ಎಚ್ಚರಿಕೆ ಇರಲಿ. ತೃತೀಯ ಸ್ಥಾನಕ್ಕೆ ರವಿ ಬಂದ ಮೇಲೆ ಅಲ್ಲಿ ರವಿ ಮತ್ತು ಕೇತುವಿನ ಸಂಯೋಗ ಆಗ್ತಕ್ಕಂಥದ್ದು, ಭಾಗ್ಯಸ್ಥಾನದ ಮೇಲೆ ಈ ಎರಡೂ ಗ್ರಹಗಳ ಒಂದು ದೃಷ್ಟಿ ಬೀಳತಕ್ಕಂಥದ್ದು, ಆ ಇನ್ನೇನು ಕೈಗೆ ಬಂದ್ಬಿಡ್ತು ಅನ್ನತಕ್ಕಂಥ ಒಂದು ಅವಕಾಶಗಳು, ಅನುಕೂಲಗಳು, ಒಂದು ಆಶ್ವಾಸನೆಗಳು ಎಲ್ಲವೂ ಸಹ ಕೊನೆ ಕ್ಷಣದಲ್ಲಿ ಕೈ ತಪ್ಪು ಹೋಗ್ತಕ್ಕಂಥದ್ದು, ಜೊತೆ ಇರುವಂಥವ್ರು ನಿಮಗೆ ಬೆನ್ನಿಗೆ ಚೂರಿ ಹಾಕ್ತಕ್ಕಂಥ ಒಂದು ಸಂದರ್ಭ, ಇವೆಲ್ಲವೂ ಸಹ ಹದಿನೇಳನೇ ತಾರೀಕಿಂದ ಮೂವತ್ತನೇ ತಾರೀಕುವರೆಗೂ ಗೋಚರವಾಗ್ತಾ ಇದೆ. ಇದರ ಜೊತೆಯಲ್ಲಿ ಯಾವತ್ತೂ ನಿಮ್ಮ ಮೈಂಡ್ ಎಷ್ಟು ಶಾರ್ಪ್ ಆಗಿರುತ್ತೆ, ಈ ಸಮಯದಲ್ಲಿ ಸ್ವಲ್ಪ ಮಟ್ಟಿಗೆ ಡಲ್ ಆಗುವಂಥದ್ದು, ಎಲ್ಲ ಒಂದು ಕೆಲಸಗಳ ಎಲ್ಲ ಒಂದು ಪರಿಣಾಮಗಳ ಒತ್ತಡದಿಂದ ನಿಮ್ಮ ಮನಸ್ಸು ಅಷ್ಟೇ ಸ್ವಲ್ಪ ನಿಧಾನಗತಿಯಲ್ಲಿ ಕೆಲಸ ಮಾಡುವಂಥ ಒಂದು ಸಾಧ್ಯತೆ ಕಾಣಿಸ್ತಾ ಇದೆ. ಈ ಎಲ್ಲ ಸಮಸ್ಯೆಗಳಿಂದ ಹೊರಗಡೆ ಬರೋದಕ್ಕೆ ನೀವು ಮಾಡ್ಕೋಬೇಕಾಗಿರ್ತಕ್ಕಂಥ ಪರಿಹಾರ ಅಂತಂದರೆ, ಮೊದಲನೆಯದಾಗಿ ದಿವ್ಯ ದೇಶಂ ನಾಥನ್ ಕೋಯಿಲ್ ಅನ್ನತಕ್ಕಂಥ ವಿಶೇಷವಾದ ದೇವಸ್ಥಾನ ಕುಂಭಕೋಣಮಲ್ಲಿರತಕ್ಕಂಥದ್ದು. ಇಲ್ಲಿ ಶುಕ್ರವಾರದ ದಿವಸ ಲಕ್ಷ್ಮೀ ಸೂಕ್ತ ಹೋಮವನ್ನು ಮಾಡಿಸೋದ್ರಿಂದ ವಿಶೇಷವಾದ ಲಾಭವನ್ನು ಪಡ್ಕೊಳ್ತೀರಾ, ಸಾಕಷ್ಟು ಅನುಕೂಲಗಳನ್ನು ಪಡ್ಕೊಳ್ತೀರಾ. ಅದೇ ಪ್ರಕಾರ ಉಡುಪಿನಲ್ಲಿ ಮಹಾಗಣಪತಿಯ ಸನ್ನಿಧಾನದಲ್ಲಿ ಸಂಕಷ್ಟ ಚತುರ್ಥಿ ದಿವಸ ಮಹಾಗಣಪತಿ ಅನುಷ್ಠಾನವನ್ನು ಈ ತಿಂಗಳಿನಿಂದ ಪ್ರಾರಂಭ ಮಾಡಿ ಒಂಬತ್ತು ತಿಂಗಳು, ಹನ್ನೊಂದು ತಿಂಗಳು ಅಥವಾ ಹದಿನೈದು ತಿಂಗಳು ಅಥವಾ ಇಪ್ಪತ್ತೊಂದು ತಿಂಗಳವರೆಗೂ ಸಹ ನಿರಂತರವಾಗಿ ಈ ಸಂಕಷ್ಟಹರ ಚತುರ್ಥಿ ಗಣಪತಿಯ ಒಂದು ವ್ರತಾಚರಣೆಯನ್ನು ಮಾಡಿ ಹೋಮದಲ್ಲಿ ಭಾಗವಹಿಸಿ ಎಲ್ಲವೂ ಶುಭವಾಗುತ್ತೆ. ಜ್ಯೋತಿಷ ಸಲಹೆ, ಮಾರ್ಗದರ್ಶನಕ್ಕೆ ಹಾಗೂ ಎಲ್ಲ ರೀತಿಯಾದಂಥ ಪೂಜಾ ಹೋಮಗಳ ಒಂದು ಮಾಹಿತಿಗಾಗಿ, ವಾಸ್ತು ಸಲಹೆಗಳಿಗಾಗಿ ಆಸ್ಟ್ರೋ ಪೂಜಾ ಡಾಟ್ ಕಾಮ್ಗೆ ಭೇಟಿ ನೀಡಿ ಅಥವಾ ನಿಮ್ಮ ತೆರೆ ಮೇಲೆ ಕಾಣಿಸ್ತಾ ಇರತಕ್ಕಂಥ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ.